ಜಾತಿ ಗಣತಿಗೆ ಜೆಡಿಎಸ್ನಿಂದಲೂ ಕೂಡ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಅಧಿಕೃತ ಅಂಕಿ ಅಂಶಗಳೊಂದಿಗೆ ಹೋರಾಟಕ್ಕೆ ಇಳಿಯೋದಕ್ಕೆ ಜೆಡಿಎಸ್ ಪ್ಲಾನ್ ಮಾಡ್ತಾ ಇದೆ. ದೊಡ್ಡಗೌಡರ ಭೇಟಿ ಮಾಡಿ ಸಲಹೆಯನ್ನ ಪಡೆದಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರು. ನಿನ್ನೆ ಎಚ್.ಡಿ. ದೇವೇಗೌಡರನ್ನ ನಿಖಿಲ್ ಭೇಟಿ ಮಾಡಿದ್ರು. ಜಾತಿ ಗಣತಿ ವಿಚಾರವಾಗಿ ನಿಖಿಲ್ಗೆ ಹೆಚ್ಡಿಡಿ ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ಜೆಡಿಎಸ್ಗೆ ಅಸ್ತ್ರವಾಯಿತು ಜಾತಿ ಗಣತಿ ವರದಿ. ಜಾತಿ ಗಣತಿಗೆ ಜೆಡಿಎಸ್ನಿಂದಲೂ ಕೂಡ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಅಧಿಕೃತ ಅಂಕಿ ಅಂಶಗಳೊಂದಿಗೆ ಹೋರಾಟಕ್ಕೆ ಇಳಿಯೋದಕ್ಕೆ ಜೆಡಿಎಸ್ ಪ್ಲಾನ್ ಮಾಡ್ತಾ ಇರೋದು. HDK HDD ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಮಾತುಕತೆಯನ್ನ ನಡೆಸಿದ್ದಾರೆ. ಕುಮಾರಸ್ವಾಮಿ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿರೋದು ನಿಖಿಲ್. ಇನ್ನು ದೊಡ್ಡಗೌಡರನ್ನ ಭೇಟಿ ಮಾಡಿ ಸಲಹೆಯನ್ನ ಪಡೆದಿದ್ದಾರೆ ಕುಮಾರಸ್ವಾಮಿ. ನಿನ್ನೆ HD ದೇವೇಗೌಡರನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಭೇಟಿ ಮಾಡಿದ್ರು. ಜಾತಿ ಗಣತಿ ವಿಚಾರವಾಗಿ ನಿಖಿಲ್ಗೆ HDD ಸಲಹೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ನಿಖಿಲ್ ಅವರಿಗೆ ದೇವೇಗೌಡರು ಏನೆಲ್ಲ ಸಲಹೆಯನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಒಕ್ಕಲಿಗ ಸಮುದಾಯವನ್ನ ವರದಿಯಲ್ಲಿ ಕಡೆಗಣಿಸಿದ್ದನ್ನ ಪ್ರಶ್ನಿಸಿ. ಒಕ್ಕಲಿಗ ಸಮುದಾಯ 6ನೇ ಸ್ಥಾನದಲ್ಲಿದೆ ಜನಸಂಖ್ಯೆಯಲ್ಲಿ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗೋಕೆ ಬಿಡೋದು ಬೇಡ. ಒಕ್ಕಲಿಗ ಸಮಾಜಕ್ಕೆ ಅನ್ಯಾಯ ಆಗೋದನ್ನ ನಾವು ತಪ್ಪಿಸಬೇಕು. ಬೇರೆ ಬೇರೆ ಸಮುದಾಯಕ್ಕೂ ಅನ್ಯಾಯ ಆಗಿದೆ, ಅವರ ಬೆಂಬಲಕ್ಕೂ ನಿಲ್ಲೋಣ. ದೇವೇಗೌಡರು ನಿಖಿಲ್ ಕುಮಾರಸ್ವಾಮಿಗೆ ಸಲಹೆಯನ್ನ ಕೊಟ್ಟಿರೋದು. ಜಾತಿ ಗಣತಿ ವಿಚಾರದಲ್ಲಿ ಸರ್ಕಾರದ ವಿರುದ್ಧ ಒಗ್ಗಟ್ಟಿನಿಂದ ಹೋರಾಡಬೇಕು, ನಾವೆಲ್ಲ ಒಗ್ಗಟ್ಟಿರಲೇಬೇಕು, ಒಗ್ಗಟ್ಟಿನಿಂದ ಹೋರಾಡಿ, ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಸಲಹೆಯನ್ನ ಕೊಟ್ಟಿದ್ದಾರೆ. ಪಕ್ಷದ ವೇದಿಕೆಯಲ್ಲೇ ಇದೆಲ್ಲ ಚರ್ಚೆ ಆಗಬೇಕು, ದೊಡ್ಡ ಮಟ್ಟದಲ್ಲಿ ಹೋರಾಡಬೇಕು. ಅಧಿಕೃತ ದಾಖಲೆ ಸಿಕ್ಕ ಬಳಿಕ ಬೃಹತ್ ಹೋರಾಟವನ್ನ ಮಾಡಿ. ಒಕ್ಕಲಿಗ ಸಮುದಾಯವನ್ನ ವರದಿಯಲ್ಲಿ ಕಡೆಗಣಿಸಿದ್ದನ್ನ ಎಲ್ಲರೂ ಕೂಡ ಪ್ರಶ್ನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೇವೇಗೌಡರು ಸಲಹೆಯನ್ನ ಕೊಟ್ಟಿದ್ದಾರೆ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗೋದನ್ನ ನೋಡೋಕ್ಕಾಗಲ್ಲ, ಅನ್ಯಾಯ ಆಗೋದಕ್ಕೆ ಬಿಡೋದು ಬೇಡ. ಬೇರೆ ಬೇರೆ ಸಮುದಾಯಕ್ಕೂ ಅನ್ಯಾಯ ಆಗಿದೆ, ಅವರ ಬೆಂಬಲಕ್ಕೂ ಕೂಡ ನಾವು ನಿಲ್ಲೋಣ ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೊಡ್ಡಗೌಡರು ಸಲಹೆಯನ್ನ ಕೊಟ್ಟಿದ್ದಾರೆ. ಬಹಳ ಪ್ರಮುಖವಾಗಿ ಅಧಿಕೃತ ದಾಖಲೆ ಸಿಕ್ಕ ಬಳಿಕ ಬೃಹತ್ ಹೋರಾಟ ಮಾಡಿ ಅಂತ ಕೂಡ ಹೇಳಿದ್ದಾರೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಾಯಕ್. ದುರ್ಗೇಶ್, ಒಂದು ಕಡೆ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಪಕ್ಷದಲ್ಲೇ ವಿರೋಧವನ್ನ ಎದುರಿಸ್ತಾ ಇರೋದು ಸಿಎಂ ಸಿದ್ದರಾಮಯ್ಯನವರು, ಮತ್ತೊಂದು ಕಡೆ ಜೆಡಿಎಸ್ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ದೊಡ್ಡಗೌಡರು ಏನೆಲ್ಲ ಸಲಹೆ ಕೊಟ್ಟಿದ್ದಾರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ?
ರಾಮ್, ಏನು ರಾಜ್ಯದಲ್ಲಿ ಜಾತಿ ಗಣತಿ ವರದಿಯ ಜಟಾಪಟಿ ಜೋರಾಗಿರೋದ್ರಿಂದ ಜೆಡಿಎಸ್ ಕೂಡ ಇದನ್ನ ಲಾಭ ತೆಗೆದುಕೊಳ್ಳೋದಕ್ಕೆ, ಅದರ ಜೊತೆಗೆ ಒಕ್ಕಲಿಗ ಸಮುದಾಯದ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿರುವಂತದ್ದು. ದೇವೇಗೌಡರು ಕೂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಭೇಟಿಯಾದಾಗ ನಿನ್ನೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದಿಷ್ಟು ಸಲಹೆಗಳನ್ನು ನೀಡುವಂತದ್ದು. ಅಧಿಕೃತ ಮಾಹಿತಿ ಬರುವವರೆಗೂ ಕೂಡ ಯಾವುದೇ ರೀತಿಯ ಹೇಳಿಕೆಗಳನ್ನ ಕೊಡೋದು ಬೇಡ, ಮುಜುಗರ ಆಗೋದು ಬೇಡ, ಅದು ವರದಿ ಬಂದ ನಂತರ ಅಧಿಕೃತ ಮಾಹಿತಿಯನ್ನು ಇಟ್ಕೊಂಡೆ ಮುಂದಿನ ಹೋರಾಟವನ್ನ ಮಾಡೋಣ. ಅದರ ಜೊತೆ ಜೊತೆಗೆ ಪ್ರಮುಖವಾಗಿ ಒಂದು ಸಲಹೆಯನ್ನ ನೀಡಿರುವಂತದ್ದು ರಾಮ್, ಈ ಒಂದು ವರದಿಗೆ 169 ಕೋಟಿ ರೂಪಾಯಿ ಖರ್ಚಾಗಿದೆ. ಆ ವರದಿಯನ್ನ ನೋಡೋದಾದ್ರೆ ಎಲ್ಲ ಮನೆ ಮನೆಗೆ ಹೋಗಿ ಒಂದು ಜಾತಿಯ ಅಂಕಿಅಂಶಗಳನ್ನ ಸಂಗ್ರಹಿಸಬೇಕಾಗಿತ್ತು. ಆದ್ರೆ ಯಾವುದೇ ರೀತಿಯ ಮನೆ ಮನೆಗೆ ಸಂಗ್ರಹ ಮಾಡೋದಕ್ಕೆ ಸಮೀಕ್ಷೆಯಲ್ಲಿ ಹೋಗಿಲ್ಲ ಅನ್ನುವಂಥದ್ದು ಕೂಡ ಉಲ್ಲೇಖವನ್ನ ಮಾಡಿ ಸಾಕಷ್ಟು ವಿರೋಧ ಪಕ್ಷದ ನಾಯಕರು ಎಲ್ಲರೂ ಕೂಡ ಆರೋಪವನ್ನು ಮಾಡ್ತಿದ್ದಾರೆ. ಹೀಗಾಗಿ ಇದರ ತನಿಖೆಯನ್ನ ಮಾಡಿ ಅನ್ನುವಂತ ಆಗ್ರಹವನ್ನ ನೀವು ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ, ಅದ್ರ ಜೊತೆಗೆ 169 ಕೋಟಿ ರೂಪಾಯಿ ಖರ್ಚಾಗಿದೆಯಲ್ಲ, ಆ ಒಂದು ಅನುದಾನದ ಬಳಕೆ ಹೇಗಾಗಿದೆ ಅನ್ನೋದನ್ನ ಎತ್ತಿ ಹಿಡಿಯೋದಕ್ಕೆ ಸರ್ಕಾರದ ವಿರುದ್ಧ ಅಸ್ತ್ರವಾಗಿ ಬಳಸ್ಕೊಳ್ಳೋದಕ್ಕೆ ಜೆಡಿಎಸ್ ಮುಂದಾಗ್ತಿರುವಂತದ್ದು. ಅದರ ಜೊತೆ ಜೊತೆಗೆ ಈ ನಿಖಿಲ್ ಕುಮಾರಸ್ವಾಮಿ HD ದೇವೇಗೌಡರು ಹೇಳಿರುವಂತದ್ದು, ಅಧಿಕೃತ ದಾಖಲೆ ಸಿಕ್ಕ ಬಳಿಕ ಹೋರಾಟಕ್ಕೆ ಪ್ಲಾನ್ ಮಾಡಿ ಒಕ್ಕಲಿಗ ಸಮುದಾಯದ ಜೊತೆಗೆ ಎಲ್ಲವನ್ನು ಅಂಕಿಅಂಶಗಳು ಕಡೆಗಣಿಸಿದ್ದಾರೆ, ಇದನ್ನ ಬಿಡದೆ ಹೋರಾಟವನ್ನು ಮಾಡಬೇಕು. ಅದರ ಜೊತೆಗೆ ಸಮುದಾಯಕ್ಕೆ ಅನ್ಯಾಯ ಆಗೋದಕ್ಕೆ ಬಿಡೋದು ಬೇಡ. ಅದ್ರ ಜೊತೆಗೆ ಬೇರೆ ಬೇರೆ ಜಾತಿಗಳಿಗೂ ಕೂಡ ಅನ್ಯಾಯ ಆಗಿದೆ, ಜಾತಿಯ ವಿಚಾರದಲ್ಲಿ ಒಗ್ಗಟ್ಟಿನ ಹೋರಾಟವನ್ನ ಮಾಡೋಣ ಅನ್ನುವ ನಿಟ್ಟಿನಲ್ಲಿ ಇವತ್ತು ಚರ್ಚೆ ಆಗಿರುವಂತದ್ದು ನಿಖಿಲ್ ಕುಮಾರಸ್ವಾಮಿ ಮತ್ತು HD ದೇವೇಗೌಡರ ನಡುವೆ. ಈ ಒಂದು ಏನು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯದ ನಾಯಕರೇ ಜಾಸ್ತಿ ಇರೋದ್ರಿಂದ, ಒಕ್ಕಲಿಗ ಸಮುದಾಯದ ಮತದಾರ ಜಾಸ್ತಿ ಇರೋದ್ರಿಂದ ಜೆಡಿಎಸ್ಗೆ ಇದೊಂದು ಬಲ ಅಂತಾನೆ ಹೇಳ್ಬೋದು Ram.
Okay, thank you Durgesh ನಮ್ಮೆಲ್ಲ ಮಾಹಿತಿಗಾಗಿ.